ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 48. ಗಂಗಾ ಗಾರ್ಡನ್ನಲ್ಲಿ ನಿಂತು ಮಲ್ಲಿಗೆ ಮೊಗ್ಗುಗಳನ್ನು ಬಿಡಿಸುತ್ತಿದ್ದಳು. ಮೆಲ್ಲಗೆ ಅವಳ ಹಿಂದೆ ಬಂದು ನಿಂತ ಅರ್ಜುನ್, ಸಾರಿ ಗಂಗಾ ಎಂದನು ಮೆಲ್ಲಗೆ. ಅವನ ಬಿಸಿ ಉಸಿರು ಬೆನ್ನಿಗೆ ಸೋಕಿ ಮುಜುಗರದಿಂದ ಹಿಂದೆ ತಿರುಗಿ ನೋಡಿದಳು ಗಂಗಾ. ತಗ್ಗಿಸಿದ ತಲೆ ಮೇಲೆತ್ತದೆ ಮುಂದೆ ನಡೆದು ಮತ್ತೊಂದು ಗಿಡದ ಹೂವುಗಳನ್ನು ಬಿಡಿಸಲು ಶುರು ಮಾಡಿದಳು. ಈಗ ಏನು ನೀನು ನನ್ನತ್ರ ಮಾತಾಡಲ್ವಾ? ನಿನ್ನೆ ರಾತ್ರಿ ನಾನು ನಿಜವಾಗ್ಲೂ ತುಂಬಾ ಟೆನ್ಷನ್ನಲ್ಲಿ ಇದ್ದೆ. ಧರಣಿ ಮೇಲೆ ಆದ ಅಟ್ಯಾಕ್, ಸೆಕ್ಯೂರಿಟಿಗೆ ಆದ ಗಾಯ, ಹಾಸ್ಪಿಟಲಲ್ಲಿ ಸೆಕ್ಯೂರಿಟಿ ಕಡೆಯವರು ಬಂದು ಮತ್ತೆ ಗಲಾಟೆ ಮಾಡಿದ್ರು. ಗಂಗಾಳನ್ನು ಕನ್ವಿನ್ಸ್ ಮಾಡುವ ಭರದಲ್ಲಿ ವಟವಟನಯ್ಯ ಒಂದೇ ಸಮನೆ ಮಾತನಾಡುತ್ತಿದ್ದ ಅರ್ಜುನ್. ಅರ್ಜುನ್ ಕಡೆ ತಿರುಗಿ ನಾನು ಮಾತಾಡಲಿ ಅಂತ ಅಷ್ಟೆಲ್ಲ ಕತೆ ಹೇಳ್ತಿದ್ದೀರಾ? ಸಣ್ಣಗೆ ನಕ್ಕು ಮತ್ತೆ ಮುಂದೆ ನಡೆದಳು ಗಂಗಾ. ಸರಿ ಆಯ್ತು. ನೀನು ನಂಬಿದರೆ ನಂಬು, ಬಿಟ್ಟರೆ ಬಿಡು. ಬಟ್ ನೀನು ನನ್ನತ್ರ ಮಾತಾಡಬೇಕು ಅಷ್ಟೇ ಎಂದು ಪಟ್ಟು ಹಿಡಿದು ಕೈಕಟ್ಟಿ ನಿಂತುಬಿಟ್ಟ ಅರ್ಜುನ್. ನೋಡಿ, ನನಗೆ ಎಲ್ಲ ವಿಷಯ ಸುಲೋಚನಾ ಅಮ್ಮ ಹೇಳಿದ್ದಾರೆ. ಸದ್ಯಕ್ಕೆ ನನಗೆ ಯಾರತ್ರನೂ ಮಾತಾಡಬೇಕು ಅನ್ನಿಸ್ತಿಲ್ಲ ಎಂದು ಹೂವಿನ ಬುಟ್ಟಿ ಹಿಡಿದು ಮನೆಯೊಳಗೆ ನಡೆದಳು ಗಂಗಾ. ಅವಳಾಗಲೇ ನಿರ್ಧರಿಸಿಯಾಗಿತ್ತು ಅರ್ಜುನ್ನಿಂದ ಆದಷ್ಟು ದೂರವಿರಲು. ರಾತ್ರಿ ರಾಜೇಂದ್ರ ಅವರಿಗೆ ಮಾತ್ರೆ ಕೊಡಲೆಂದು ಅವರ ರೂಮಿನ ಕಡೆ ಹೊರಟಾಗ. ಸುಲೋಚನರ ಬಳಿ ಅವರು ಆಡುತ್ತಿದ್ದ ಮಾತು ಕಿವಿಗೆ ಬಿದ್ದಿತು. ಏನೇ ಹೇಳು ಸುಲೋಚನಾ, ಈ ಲಲಿತಾಗೆ ಜಾತಿ ಹುಚ್ಚು ಇನ್ನೂ ಬಿಟ್ಟಿಲ್ಲ. ವೈಷ್ಣವಿ ಮದುವೆಯಾಗಿ ಎಷ್ಟು ವರ್ಷಗಳಾಯಿತು, ಅವರ ಸಂಸಾರ ಚೆನ್ನಾಗಿದೆ. ಇವಳಿಗೇನು ಅವಳನ್ನು ಮನೆಗೆ ಕರೆ ಎಂದರೆ ತಲೆಯೆಲ್ಲ ಮಾತಾಡ್ತಾಳೆ. ಅರ್ಜುನ್ ಏನಾದರೂ ಪರಜಾತಿಯ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗುತ್ತಾನೆಂದರೆ ಏನೋ ಒಂದು ಕತೆ ಮಾಡ್ತಾಳೆ ಅನ್ಸುತ್ತೆ ಎಂದು ಹೆಂಡತಿಯ ಬಳಿ ತನ್ನ ಅಸಹನೆಯನ್ನು ತೋಡಿಕೊಳ್ಳುತ್ತಿದ್ದರು. ಅದರ ಜೊತೆಗೆ ನಿನ್ನೆ ಅರ್ಜುನ್ ಆಡಿದ ಮಾತು. ಗಂಗಾಳಿಗೆ ಬೇಜಾರಾಗಿತ್ತು ನಿಜ. ಅವನನ್ನು ದೂರ ಇಡಬೇಕೆಂದು ನಿರ್ಧರಿಸಿದ ನಿಜವಾದ ಕಾರಣ ರಾಜೇಂದ್ರರ ಮಾತಾಗಿತ್ತು. ಆದರೆ ಮನಸ್ಸು ತಡೆಯದೆ ರಾತ್ರಿ ಧರಣಿ, ಶಿವಂ ಬಗ್ಗೆ ಹೇಳುವುದಕ್ಕೆ ಅರ್ಜುನ್ಗೆ ಫೋನ್ ಮಾಡಿದಳು. ಗಂಗಾಳಿಗೆ ಗಟ್ಟಿಯಾಗಿ ಮನದಟ್ಟಾಗಿತ್ತು ಖಂಡಿತ ಅರ್ಜುನ್ ತಾಯಿ ತನ್ನನ್ನು ಒಪ್ಪುವುದಿಲ್ಲ ಎಂದು. ತಾನಂತೂ ಇಲ್ಲಸಲ್ಲದ ಆಸೆ ಹೊತ್ತು ಮನಸ್ಸಲ್ಲಿ ಕೊರಗುತ್ತಿದ್ದೇನೆ, ನನ್ನ ಪರಿಸ್ಥಿತಿ ಅರ್ಜುನ್ಗೂ ಬರುವುದು ಬೇಡ, ದೂರವೇ ಇದ್ದುಬಿಡೋಣ ಎಂದು ಗಟ್ಟಿ ನಿರ್ಧಾರ ಮಾಡಿಬಿಟ್ಟಿದ್ದಳು ಹುಡುಗಿ. ಮೊದಲೇ ಸಹನೆ ಕಡಿಮೆ ಇದ್ದ ಅರ್ಜುನ್ ಗಂಗಾ ಒಳನಡೆದ ನಂತರ ಸಿಟ್ಟಿನಲ್ಲಿ ತನ್ನ ಬೈಕೇರಿ ಮನೆ ಕಡೆ ನಡೆದ. ಸಮಯ ಮಧ್ಯಾಹ್ನ 2:30. ಸುಲೋಚನಾ ಧರಣಿಯ ಬಳಿ ಬಂದು, ಧರಣಿ, ಶಿವಂಗೆ ಮತ್ತೊಂದು ಎಮರ್ಜೆನ್ಸಿ ಮೀಟಿಂಗ್ ಇದ್ದ ಕಾರಣ ಇನ್ನೊಂದು ಅರ್ಧ ಗಂಟೆ ತಡವಾಗಿ ಬರಬಹುದೇನೋ, ನಡಿ ನಾವೇ ಹಾಸ್ಪಿಟಲ್ಗೆ ಹೋಗಿ ಬರೋಣ, ಗಂಗಾನೂ ಬರ್ತಾಳೆ. ಎಂದರು. ಸರಿ ಅತ್ತೆ, ನಾನು ಬಟ್ಟೆ ಬದಲಾಯಿಸಿ ಬರ್ತೀನಿ ಎಂದವಳು ಬಹಳ ಮಂಕಾಗಿದ್ದಳು. ಗಂಗಾ, ಧರಣಿಗೆ ಸ್ವಲ್ಪ ಹೆಲ್ಪ್ ಮಾಡು, ನಾನು ಈಗ ಬಂದೆ ಎಂದು ಕೆಳನಡೆದರು ಸುಲೋಚನಾ. ರೆಡಿಯಾಗಿ ಗಂಗಾಳಿಗಿಂತ ಸ್ವಲ್ಪ ಮುಂದೆ ಮೆಟ್ಟಿಲಿಳಿದು ಬರುತ್ತಿದ್ದ ಧರಣಿಗೆ ಎದುರಾಗಿ ಮಧ್ಯ ಹಾಲಿನ ಮೆಟ್ಟಿಲ ಬಳಿ ನಿಂತಿದ್ದಳು ದಿಶಾ.
ಅರ್ಧ ರಾತ್ರೀಲಿ ಐಸಿರಿ ಬಂದ್ರೆ ಹೀಗೆ, ಕೈಗೊಬ್ರು ಕಾಲ್ಗೊಬ್ರು ಆಳು ಬೇಕಾಗುತ್ತೆ ಎಂದು ಗೊಣಗಿದವಳು ಸರಸರನೆ ಧರಣಿಯ ಪಕ್ಕದಲ್ಲಿ ಮೆಟ್ಟಿಲು ಹತ್ತಿ ಮೇಲೆ ನಡೆದು ಬಂದ ದಿಶಾ, ಧರಣಿ ತಾನು ಹಾಕಿದ್ದ ಡ್ರೆಸ್ಗೆ ಉದ್ದವಾದ ಒಂದು ಸೈಡ್ಗೆ ಪಿನ್ ಮಾಡಿ ಬಿಟ್ಟಿದ್ದ ವೇಲನ್ನು ತನ್ನ ಹೈ ಹೀಲ್ಸ್ ಹಾಕಿದ ಕಾಲಿನಿಂದ ಮೆಟ್ಟಿ ಹಿಡಿದಳು. ತನ್ನದೇ ಯೋಚನೆಯಲ್ಲಿದ್ದ ಧರಣಿಗೆ ದಿಶಾ ಮಾಡಿದ ಕೆಲಸದಿಂದ ಮುಂದೆ ಮುಕ್ಕರಿಸಿದಂತಾಯಿತು. ಗಂಗಾ ಗಾಬರಿಯಿಂದ ಅಕ್ಕಾ ಎಂದು ಬಾಯಿ ತೆರೆಯುವ ಮೊದಲೇ ತನ್ನನ್ನು ತಾನು ಸಂಭಾಳಿಸಿಕೊಂಡು ಹಿಂದೆ ತಿರುಗಿದ ಧರಣಿ ದಿಶಾಳ ಕೆನ್ನೆಗೆ ಬೀಸಿ ಬಾರಿಸಿದಳು. ಪೆಟ್ಟು ಹೇಗಿತ್ತೆಂದರೆ ದಿಶಾಳ ಕಣ್ಣ ಮುಂದೆ ಒಮ್ಮೆ ಕತ್ತಲಾವರಿಸಿದಂಥ ಅನುಭವವಾಯಿತು. ಅಲ್ಲೇ ಸೋಫಾದ ಮೇಲೆ ಕುಳಿತು ಪೇಪರ್ ಓದುತ್ತಿದ್ದ ರಾಜೇಂದ್ರರ ಮೊಗದಲ್ಲಿ ಗಂಭೀರತೆ ಕರಗಿ ಥಟ್ಟನೆ ನಗುವರಳಿತು. ಈ ದಿನಕ್ಕಾಗಿ ಕಾಯುತ್ತಿದ್ದರೇನೋ. ಧರಣಿಯ ಹೊಡೆತ, ರಾಜೇಂದ್ರರ ನಗು ಹಾಗೂ ಗಂಗಾಳ ಆಶ್ಚರ್ಯ ನೋಟ ಎಲ್ಲವೂ ದಿಶಾ ಸಹಿಸದಾದಳು. ಯು ಎಷ್ಟೇ ಧೈರ್ಯ? ಬೀದಿ ಬಿಕಾರಿ ನೀನು, ನನಗೇ ಹೊಡಿತೀಯಾ ಎಂದು ಹಲ್ಲು ಕಡಿದು ಹೊಡೆಯಲು ಎತ್ತಿದ ಕೈ ಬಾಗಿಲ ಕಡೆ ಕೆಂಗಣ್ಣಿನಿಂದ ನೋಡುತ್ತಿದ್ದ ಶಿವಂನನ್ನು ನೋಡಿ ಹಾಗೇ ಇಳಿಸಿದಳು ದಿಶಾ. ಸೊಸೆಗಾಗಿ ಫ್ರೆಶ್ ಜ್ಯೂಸ್ ಮಾಡಿಸಿ ತಂದ ಸುಲೋಚನಾ, ಧರಣಿಗೆ ದಿಶಾ ಕೈ ಎತ್ತಿದ್ದನ್ನು ಮಾತ್ರ ನೋಡಿದ್ದರು. ದಿಶಾ ಏನೇ ಬಂದಿದೆ ನಿನ್ಗೆ, ಯಾರ್ ಜೊತೆ ಹೇಗೆ ನಡೆದುಕೊಳ್ಳಬೇಕು ಅನ್ನುವ ತಿಳುವಳಿಕೆ ಇಲ್ವಾ? ಎಂದು ಗದರಿದರು. ಉರಿಯುತ್ತಿದ್ದ ತನ್ನ ಕೆನ್ನೆಯ ಮೇಲೆ ಕೈಯಿಟ್ಟು ಅತ್ತೆಯ ಮುಖವನ್ನು ಸಿಟ್ಟಿನಿಂದ ನೋಡಿದ ದಿಶಾ ದುಡುದುಡು ತನ್ನ ರೂಮಿನ ಕಡೆ ನಡೆದಿದ್ದಳು. ಮೆಟ್ಟಿಲು ಇಳಿದು ಬಂದು ಧರಣಿಯ ಹತ್ತಿರಕ್ಕೆ ಬಂದ ಶಿವಂ, ನಿನಗೆ ಸ್ವಲ್ಪಾನೂ ಮ್ಯಾನರ್ಸ್ ಇಲ್ವೇನೆ, ಎಲ್ಲರ ಹತ್ರ ಜಗಳ ಕಾಯ್ತೀಯಾ? ಧರಣಿ ದಿಶಾಗೆ ಹೊಡೆದಿದ್ದು ಶಿವಂ ಕೂಡ ನೋಡಿರಲಿಲ್ಲ. ದಿಶಾ ಧರಣಿಗೆ ಬೀದಿ ಬಿಕಾರಿ ಎಂದಿದ್ದು ಮಾತ್ರ. ನಾನೇನೂ ಮಾಡಿಲ್ಲ, ಮೊದಲು ಮಾಡಿದ್ದೆಲ್ಲ ಅವಳೇ ಸಿಟ್ಟಿನಿಂದ ಮುಖ ಬಿಗಿದು ಹೇಳಿದಳು ಧರಣಿ. ಅಷ್ಟರಲ್ಲಿ ಗಂಗಾ, ಅಕ್ಕ ಹಾಸ್ಪಿಟಲ್ಗೆ ತಡವಾಗುತ್ತೆ, ಗಂಟೆಯಾಗಲೇ ಮೂರಾಯಿತು ಎಂದಳು. ಗಂಡ ಹೆಂಡತಿ ನಡುವೆ ಇದೇ ವಿಷಯಕ್ಕೆ ಜಗಳವಾದರೆ ಎಂದು. ಮಗನನ್ನು ಗಂಭೀರವಾಗಿ ಕರೆದ ರಾಜೇಂದ್ರರವರು, ಶಿವಂ ಸುಮ್ಮನೆ ಧರಣಿ ಮೇಲೆ ರೇಗ್ಬೇಡ. ಯಾವ ಕೆಲಸವನ್ನೂ ಅವಳು ಕಾರಣವಿಲ್ಲದೆ ಮಾಡುವುದಿಲ್ಲ ಎಂದವರು ಸೋಫಾದಿಂದ ಎದ್ದು ಹೊರ ನಡೆದಿದ್ದರು. ಶಿವಂಗೆ ಒಂದಂತೂ ಅರ್ಥ ಆಯಿತು, ನಾನು ಬರುವುದಕ್ಕಿಂತ ಮುಂಚೆ ಇಲ್ಲೇನೋ ನಡೆದಿದೆ ಎಂದು. ಆಮೇಲೆ ಕೇಳಿ ತಿಳಿದುಕೊಳ್ಳೋಣ ಎಂದುಕೊಂಡವನು. ದಿಶಾ ರೂಮ್ ಕಡೆ ಒಮ್ಮೆ ನೋಡಿದ ಶಿವಂ, ಸುಲೋಚನಾರ ಮಂಡಿ ನೋವನ್ನು ಹಾಸ್ಪಿಟಲ್ನಲ್ಲಿ ತೋರಿಸಬೇಕಿದ್ದ ಕಾರಣ ಎಲ್ಲರೂ ಹಾಸ್ಪಿಟಲ್ ಕಡೆ ಹೊರಟರು. You beggar, ನನಗೇ ಹೊಡಿತೀಯಾ, ನಿನಗೊಂದು ದೊಡ್ಡ ಗುಂಡಿ ತೋಡಿಲ್ಲ ಅಂದ್ರೆ ನನ್ನೆಸರು ದಿಶಾನೇ ಅಲ್ಲ ಸಿಟ್ಟಿನಲ್ಲಿ ತನ್ನ ತಾಯಿಗೆ ಫೋನ್ ಮಾಡಿ ನಡೆದ ವಿಷಯವನ್ನು ತಿಳಿಸಿದಳು.
ಹೊರಗಡೆ ಫ್ರೆಂಡ್ಸ್ ಜೊತೆ ಇದ್ದ ದಮಯಂತಿಗೆ ಆಶ್ಚರ್ಯ ಜೊತೆಗೆ ಕೋಪವೂ ಬಂತು. ಎಷ್ಟು ಧೈರ್ಯ ಇಲಿಮರಿಯಂತಿದ್ದವಳು ದಿಶಾ ಮೇಲೆ ಕೈ ಎತ್ತಲು ಹೇಗೆ ಸಾಧ್ಯ ಎಂದವಳ ಮನಸ್ಸಿಗೆ ಇಲ್ಲ ನೆಮ್ಮದಿ. ಇಲ್ಲಿಯವರೆಗೂ ನನ್ನ ಮಗಳಿಗೆ ನಾನೇ ಒಂದು ಪೆಟ್ಟು ಹೊಡೆದಿರಲಿಲ್ಲ. ಈ ಮಿಡಲ್ ಕ್ಲಾಸ್ ಹುಡುಗಿಗೆ ಎಷ್ಟು ಕೊಬ್ಬು ಎಂದು ಹಲ್ಲು ಕಡಿದು ತಕ್ಷಣ ತನ್ನ ಅಣ್ಣನ ಮನೆಗೆ ಹೊರಟಳು. ಹಾಸ್ಪಿಟಲ್ ಒಳಗಡೆ ಕಾಯುತ್ತಾ ಕುಳಿತ ಧರಣಿ ಯಾವುದೋ ಯೋಚನೆಯಲ್ಲಿದ್ದಳು. ಖಂಡಿತ ಅದೇ ಟ್ಯಾಟೂ ನಾನು ಅವತ್ತು ಹೋಟೆಲ್ನಲ್ಲಿ ನೋಡಿದ್ದು. ನನಗೆ ಸರಿಯಾಗಿ ನೆನಪಿದೆ. ವಾಶ್ರೂಮ್ನಲ್ಲಿ ನನ್ನ ಉಸಿರು ಕಟ್ಟಿಸಲು ಪ್ರಯತ್ನಿಸಿದ್ದು ಈ ದಿಶಾಳೇನಾ? ತಲೆ ಕೆಳಗೆ ಹಾಕಿ ಮೆಟ್ಟಿಲಿಳಿದು ಬರುತ್ತಿದ್ದ ಧರಣಿಗೆ ಮುಂಭಾಗದಿಂದ ಸ್ವಲ್ಪ ಮುಂದೆ ಮೆಟ್ಟಿಲುಗಳ ಹತ್ತಿರ ನಿಂತಿದ್ದ ದಿಶಾಳ ಕಾಲಿನ ಮೇಲಿರುವ ಹಚ್ಚೆ ಕಣ್ಣಿಗೆ ಬಿದ್ದಿತ್ತು. ಅದನ್ನೇ ನೋಡುತ್ತಿದ್ದವಳಿಗೆ ದಿಶಾ ಹತ್ತಿರ ಬರುತ್ತಿದ್ದಂತೆ ಅದೇ ಹಚ್ಚೆ ಅಂದು ಹೋಟೆಲ್ನಲ್ಲಿ ನೋಡಿದ್ದು ಎಂದು ಕನ್ಫರ್ಮ್ ಆಗಿತ್ತು. ಅಂದು ತಾನು ಅಷ್ಟು ಉಸಿರಾಡಲು ಕಷ್ಟ ಪಡುತ್ತಿದ್ದರೂ ಕಿಂಚಿತ್ತೂ ಕರುಣೆ ತೋರದೆ ಮೃಗದಂತೆ ವರ್ತಿಸಿದವಳ ಮೇಲೆ ತಣ್ಣಗೆ ಸಿಟ್ಟೇರಿತು. ಆದರೆ ಅವಳಿಗೆ ಹೊಡೆಯುವ ಇರಾದೆ ಧರಣಿಗೆ ಇರಲಿಲ್ಲ. ಧರಣಿ ತೊಟ್ಟಿದ್ದ ನೀಲಿ ಬಣ್ಣದ ದುಪ್ಪಟ್ಟ ಅವಳ ತಾಯಿ ಪ್ರೀತಿಯಿಂದ ಕೊಡಿಸಿದ್ದು. ಇಂದೇಕೋ ತಾಯಿಯ ನೆನಪು ಅತಿಯಾಗಿ ಕಾಡಿದ್ದ ಕಾರಣ ಅದೇ ದುಪ್ಪಟ್ಟವನ್ನು ಧರಿಸಿದ್ದಳು. ದಿಶಾ ತನ್ನ ಪಕ್ಕ ಹಾದು ಹೋದ ಕ್ಷಣದಲ್ಲಿ ದುಪ್ಪಟ್ಟಕ್ಕೆ ಏನೋ ಸಿಕ್ಕಿಕೊಂಡಂತಹ ಅನುಭವವಾಗಿತ್ತು. ಇದು ದಿಶಾಳದ್ದೇ ಕೆಲಸ ಎಂದು ಧರಣಿಗೆ ಪಕ್ಕಾ ಆದ ತಕ್ಷಣ ಹಿಂದೆ ಮುಂದೆ ನೋಡದೆ ದಿಶಾಳ ಕೆನ್ನೆಗೆ ತನ್ನ ಎಲ್ಲಾ ಶಕ್ತಿಯನ್ನು ಸೇರಿಸಿ ಬಾರಿಸಿದ್ದಳು. ಅಂದರೆ ನನ್ನ ಮೇಲೆ ಪದೇ ಪದೇ ಅಟ್ಯಾಕ್ ಮಾಡಿಸುತ್ತಿರುವುದು ದಿಶಾಳೇನಾ? ಹೇಗ್ ಸಾಧ್ಯ? ಎಂದು ಯೋಚಿಸುತ್ತಿದ್ದ ಧರಣಿ ಪಕ್ಕ ಬಂದು ಕುಳಿತಳು ಗಂಗಾ. ಅಕ್ಕ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಆ ದಿಶಾಗೆ ಹೊಡೆದಾಗ ನನಗೆ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು. ಈ ಮದುವೆ ಬಗ್ಗೆ ಆದ ಗಲಾಟೆಯಿಂದ ಸ್ವಲ್ಪ ಅವಳ ಮೇಲೆ ಎಲ್ಲರಿಗೂ ಪ್ರೀತಿ ಕಡಿಮೆ ಬಿಟ್ಟರೆ ಮೊದಲೆಲ್ಲ ಮನೆಯಲ್ಲಿ ಎಲ್ಲರಿಗೂ ದಿಶಾ ಎಂದರೆ ಪಂಚಪ್ರಾಣ. ಇಡೀ ಮನೆಗೆ ಒಬ್ಬಳೇ ಹೆಣ್ಣು ಮಗು ಎಂದು ಎಲ್ಲರೂ ಅತಿ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ಎಂದಳು ಗಂಗಾ. ಶಿವಂಗೆ ದಿಶಾ ಅಂದ್ರೆ ಇಷ್ಟಾನಾ? ಕೇಳಿದಳು ಧರಣಿ ಗಂಗಾಳ ಮುಖವನ್ನೇ ನೋಡುತ್ತಾ. ಮನದಲ್ಲಿ ತಳಮಳ. ಅವಳ ಮಾತಿಗೆ ಗಂಗಾ, ಇಷ್ಟ ಅಂದ್ರೆ ಅವರಿಬ್ಬರು ಮೊದಲಿಂದನೂ ಬೆಸ್ಟ್ ಫ್ರೆಂಡ್ಸ್. ಓದಿದ್ದು ಒಟ್ಟಿಗೆ. ದಿಶಾಗೆ ಶಿವಂ ಜೊತೆ ಬೇರೆ ಯಾರಾದ್ರೂ ಫ್ರೆಂಡ್ಶಿಪ್ ಮಾಡಿದ್ರೆ ಆಗ್ತಾ ಇರ್ಲಿಲ್ಲ. ಕಾಲೇಜಲ್ಲಿರುವಾಗಲೇ ಶಿವಂ ಅಣ್ಣಂಗೆ ಪ್ರಪೋಸ್ ಮಾಡಿದಳಂತೆ. ಆದರೆ ನಿಮ್ಮ ಗಂಡ ಒಪ್ಪಿರ್ಲಿಲ್ಲ. ಆಮೇಲೆ ಮನೆಯವರ ಮುಖಾಂತರ ಒಪ್ಪುವ ಹಾಗೆ ಮಾಡಿದ್ಲು ಎಂದು ತನ್ನ ಮಾತು ಮುಗಿಸಿದಳು ಗಂಗಾ. ಸುಮ್ಮನೆ ಅವಳ ಮಾತುಗಳನ್ನು ಆಲಿಸಿದ ಧರಣಿ ಒಂದು ನಿಟ್ಟುಸಿರು ಚೆಲ್ಲಿ, ನನ್ನ ಹಳೇ ಲೈಫ್ ಚೆನ್ನಾಗಿತ್ತು ಗಂಗಾ. ಈಗ ಹೊರಗೆ ಹೊರಟರೆ ಸಾಕು ಭಯ ಶುರುವಾಗುತ್ತೆ ಎಂದು ಧರಣಿ ಎದ್ದು ನಿಂತು ಹಿಂದೆ ತಿರುಗಿದಾಗ ಶಿವಂ ನಿಂತಿದ್ದ.
ಅಮ್ಮನನ್ನ ಬೇರೆ ಡಾಕ್ಟರ್ ನೋಡ್ತಿದ್ದಾರೆ, ನಿನ್ನ ನೋಡೋ ಡಾಕ್ಟರ್ ಬಂದ್ರು ಬಾ ಎಂದು ಕರೆದ ಶಿವಂ. ಅವನ ಕರೆಯಲ್ಲಿ ಅಕ್ಕರೆ ತುಂಬಿತ್ತು. ಧರಣಿಯ ಮಾತುಗಳನ್ನು ಆಲಿಸಿದ ಶಿವಂ ಮೌನವಾಗಿದ್ದ. ಅವನಿಗೂ ಅವಳ ಮಾತು ಸತ್ಯವೆನಿಸಿತು. ಕಾರಿಡಾರ್ ಮೇಲೆ ಮೆಲ್ಲಗೆ ನಡೆಯುತ್ತ ಮುಂದೆ ಹೋಗುತ್ತಿದ್ದವಳ ಕೈಯೊಳಗೆ ಮೆತ್ತಗೆ ತನ್ನ ಕೈ ಸೇರಿಸಿ ಮುಂದೆ ನಡೆದ ಶಿವಂ. ಅವರಿಬ್ಬರ ಜೋಡಿಯನ್ನು ಹಿಂದಿನಿಂದ ನೋಡಿದ ಗಂಗಾ ನಗುತ್ತ ಮುಂದೆ ನಡೆದಳು. ಸ್ಟುಪಿಡ್, ನನ್ನತ್ರನೇ ಮಾತಾಡಲ್ಲ ಅಂತಾಳೆ ಎಂದವ ತನ್ನ ತಲೆದಿಂಬನ್ನು ತೆಗೆದು ಮಾರು ದೂರಕ್ಕೆ ಎಸೆದಿದ್ದ ಅರ್ಜುನ್. ಅರ್ಜುನ್, ತಿಂಡಿಗೆ ಬಾರೋ ಮತ್ತೆ ತಾಯಿಯ ಕೂಗು ಕೇಳಿತು. ಅಯ್ಯೋ ನನಗೆ ಬೇಡ, ನೀನು ತಿನ್ನು. ಮನೇಲಿ ಇದ್ರೆ ತಲೆ ಕೆಟ್ಟು ಹೋಗುತ್ತೆ, ಆಫೀಸ್ಗಾದ್ರೂ ಹೋಗ್ತೀನಿ ಎಂದುಕೊಂಡವ 10 ನಿಮಿಷದಲ್ಲಿ ರೆಡಿಯಾಗಿ ಅಮ್ಮ ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ಏನೋ ಅರ್ಜೆಂಟ್ ಕೆಲಸ ಇದೆಯಂತೆ ಎಂದ. ಏನು ನೀನು ಈಗಷ್ಟೇ ರಜಾ ಇದೆ ಅಂತ ಹೇಳಿದ್ದೆ, ನಾನು ಸ್ವಲ್ಪ ನಿನ್ ಜೊತೆ ಮಾತಾಡಬೇಕಿತ್ತು, ಯಾವಾಗ ನೋಡಿದ್ರೂ ಆಫೀಸ್ ಅಂತೀಯ ಎಂದು ಸಿಡಿಮಿಡಿಗೊಂಡಳು ಲಲಿತಾ. ನೋಡಮ್ಮ ನಾನೇ ಬೇಕು ಅಂತ ರಜೆ ಹಾಕಿದ್ದು. ಈಗ ನನಗೆ ರಜಾ ಬೇಡ ಅನ್ನಿಸ್ತಿದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ನೀನು ಸುಮ್ನೆ ಪುರಾಣ ಓದ್ಬೇಡ, ಬರ್ತೀನಿ ಎಂದವ ಅಲ್ಲಿ ನಿಲ್ಲದೆ ಸಣ್ಣಗೆ ನೋಯುತ್ತಿದ್ದ ತಲೆಯನ್ನು ಬೆರಳಿನಿಂದ ಒತ್ತಿಕೊಳ್ಳುತ್ತಾ ಬೈಕಿನ ಕಡೆ ನಡೆದ ಅರ್ಜುನ್. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.